ಬಂಗಾರ ಎಲ್ಲ ಬಂಗಾರಿ ಮನೆ ಮನೆಗೆ.
ಮಂಜು ಮಂಜು. ಹಾಯ್ ಮಾತೆಲ್ಲ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತಿರ್ಲ ಸ್ವಾಗತ. ಅತ್ತಿಗೆ ನಡೆ ಬೈತ ಇನಿ ಬಯ್ಯಾಗ ಆಟಿಡೊಂಜಿ ದಿನ ಫಂಕ್ಷನ್ ಉಂಡು. ಅಂಚ ಅದು ಫುಲ್ಲು ಮಂಡೆ ಬೆಚ್ಚನೆ. ದಾದ ಪಂಡ ಯಾಂಕ್ ಎನ್ನ ರೆಸಿಪಿ ನುಂಗೆಲ್ ಗಸಿತ್ತೀನಿ. ಯಾನ್ 10 ಗಂಟೆಗೆ ಕಡೆರೆ ಪಾಡ್ದೆ ಇಲ್ಲಲ್ಲಿ. ಗಂಟೆ 10 ಗಂಟೆಗೆ ಕಡೆರೆ ಪಾಡ್ದೆ. ಯಾನ್ ಮಿಕ್ಸಿಡ್ ಪಾಡ್ದಿನಿ. ಮಿಕ್ಸಿಡ್ ಒಂತೆ ಸಣ್ಣ ಆಂಡಂದು ಯಾನ್ ಗ್ರೈಂಡರ್ ಪಾಡಿಯೆ. ಗ್ರೈಂಡರ್ ಪಾಡ್ನಾಗ ಪೋತಿನ ಕರೆಂಟ್ ಕಾಲ್ ಕಮ್ಮಿ ಒಂಜಿ ಮುಟ್ಟ ಕರೆಂಟ್ದ ಸುದ್ದಿ ಹೆಜ್ಜಿ. ಫುಲ್ಲು ಟೆನ್ಷನ್ ಆದ್ ಪೋತುಂಡು. ಒಂಜಿ ಮೇಟ್ ಅವು ಬೊಕ್ಕ ಇಡೀ ಪೂರ ರೆಡಿ ಮಲ್ಪೊಡು ಇತ್ತುಂಡು. ಒಂಜಿ ಮೇಟ್ ಬಾಲೆದ ನೋಟ್ಸ್ ಇನ್ಕಂಪ್ಲೀಟ್, ಅವುಲ ಮಂಡೆ ಬೆಚ್ಚ, ಫುಲ್ಲು ಮಿಕ್ಸ್ ಆದ್ ಪೋಂಡು. ಅಂಚ ಬೊಕ್ಕ ರಪ ರಪ್ಪ ಅರೆಪು ಪೂರ ಗೆತ್ತುದು ಮೂಲ್ಗಂತದು ಇತ್ತೆ ಕೊದ್ಯಾಯ ಎನ್ನ ಗಸಿ ರೆಡಿ ಆಂಡ್, ನುಂಗೆಲ್ದ ಗಸಿ. ಬೊಕ್ಕ ಮೇಯ್ನ್ ಆದ್ ಮುಲ್ಪ 100 ಜನಕ್ಕೆ 100 ಜನತ ಅಟನೆ ಎಂಕಲ್ನ. ಅಂಚ ಪಿರ ಇಡೆ ಬತ್ತದು ಟೊಮೆಟೊ ಸಾರು ಮಲ್ಪೊಡು. 100 ಜನಕ್ಕೆ ಬೊಡಾಯಿನ ಟೊಮೆಟೊ ಸಾರು ಮಲ್ಪೊಡು. ಅಂಚ ಅತ್ತಿಗೆ ನಕುಲು ಪೂರ ಮೂರೊಂದುಲ್ಲೇರು ಟೊಮೆಟೊ.
ಬಾಲೆ.
ಹಾಯ್. ಮೂಲ್ತೊಲೆ ನವ ಜೋಡಿಲು ಗುಲೊಂದ ಮುಲ್ಪ ಒಂದು ಟೊಮೆಟೊ ಮೂರೊಂದುಲ್ಲೇರು ನವ ಜೋಡಿಲು. ಅಪಂಡ ಬೊಕೆಂಚ ಅವು ಅಪಂಡ ಪುರಾತನ ಜೋಡಿಲ್ಲ. ಹಾ, ಪುರಾತನ.
ಹೊಸ ಪಿಕ್ಚರ್ದ ಪರ ಹೀರೋ.
<laughs> ಓಕೆ, ಮೂಲು 100 ಜಂತ. ಹಾ, ಯಾನ್ ಈತ್ ಮೂರಿ. ಓಹೋ, ಎಕ್ಸ್ಕ್ಯೂಸ್ ಮೀ. ಹಾ, ಯಾನ್ ಮೂರಿ ಈತ್. ಮುಲ್ಪ ಅತ್ತಿಗೆ ಮೂರೊಂದುಲ್ಲೇರು. ಮೇರೆ ಚಿಕ್ಕಮ್ಮನ ಮುಲ್ಪ ಚಟ್ನಿ ಒಂದುಂಡು. ಚಟ್ನಿ, ಹಾ, ಚಟ್ನಿಗೆ ತಾರೆ ಬೇರೆ ಒಂದುಲ್ಲೇರು. ಕುಕುದ ಚಟ್ನಿ ಜಸ್ಟ್ ತಾರೆ ಬೇರೆ ದೀತೀನಿ ಕುಕುದ ಚಟ್ನಿಗೆ. ಹಾ, ಚಿಕ್ಕಮ್ಮ ಚಟ್ನಿ ಆಪಿನ ಬಡ್ಚಿ. ಓಕೆ, ಯಾರು ಗೆಂಡೆ ದಡ್ಡಿ ಮಲ್ದಿರು ಓಲ್ದಿ? ಗೆಂಡೆ ದಡ್ಡಿ ಮಲ್ದಿರು ಓಲ್ದಿತ್ತೇರು. ಹಾ, ಮೂಲು. Where is light? Current ಪೋಂಡಿಯಾ? ಕರೆಂಟ್ಲ ಪೋಂಡು. ಮೂಲುಂಡು ಗೆಂಟದಡಿ ಅನ್ ಮೊಕ್ಕದೋಶ್ ಬಾವಿತ ಚಾ ರೆಡಿ ಆವೊಂದುಂಡು ಫುಲ್. 6 ಗಂಟೆಗೆ ಮುಲ್ಪಡ್ದು ಪೋರೆ ಎಂಕುಲು ಮೂಲೆ ಶಾಲೆಡ್. ಓಕೆ, ಚಾ ಬರ್ಕ ಚಾದಿ ಒಂದುಲ್ಲೆ ಮುಲ್ಪ. ಸುರುಕಾದ್ ಚಾ ಪರ್ದು ಚಟ್ನಿಲ ರೆಡಿ ಆಂಡ್, ಟೊಮೆಟೊ ಸಾರ್ಲ ರೆಡಿ ಆಂಡ್. ಇತ್ತೆ ಫೈನಲ್ ಅದು ಒಗ್ಗರಣೆ ಕೊರೊಂದುಲ್ಲ. ಒಗ್ಗರಣೆ ಕೊರ್ದು ನನ ಎಂಕುಲು ರೆಡಿ ಅಪ್ಪ. ಓಕೆ, ಎಂಕಲ್ನ ಎಂಕುಲು ರೆಡಿ ಆಯಾ?
ಮೊದಲು ಏತ್ ಬೊರ್ಲು ತೋಜೊಂದುಲ್ಲೇರು. ಅತ್ತಿಗೆ ಮುಲ್ಪ ಅರದಲ ಒಂದುಂಡು. ಏ ತುಲೆಂಚಿ ಜೋರು. ಎಂಗ್ಲ ಒಂಜೆ ಲಕ್ಕದ ಸೀರೆ, ಎಂಕ್ ಮಾತ್ರ ಬ್ಲೌಸ್ ಆಯ್ಜಿ, ಲೂಸ್ ಲೂಸ್ ತೋಜುನು ಆಂಡಲ ಓಕೆ. ಮಸ್ತ್ ಲೇಟ್ ಅಣ್ಣ, 6 ಗಂಟೆ ಬರ್ರೆ ಅಂತೆ ರಾಜ ಐನಾಂಡ. ಅಣ್ಣ, ಇರ ಗಾಡಿ ಸ್ಟಾರ್ಟ್ ಮಲ್ಪ್ಲೆ. ಅಣ್ಣ, ಗಾಡಿ ಸ್ಟಾರ್ಟ್ ಮಲ್ಪ್ಲೆ ಅಣ್ಣ. ಪೈ ಕಾರ್ ಸ್ಟಾರ್ಟ್ ಮಲ್ಪ್ಲೆ ಅಣ್ಣ. ಅಣ್ಣ, car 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 start ಮಲ್ಪ್ಲೆ ಪೈ. ಹೆಲ್ಮೆಟ್ ಕಾರ್ಗೆ. ಓಕೆ ಪೈ. ಆಟಿ ಕಳಂಜೆ ಬರೊಂದುಂಡು. ಆಟ ಆಟಿ ಕಳಂಜೆ ಕಳಿಂಜೆ. ಹಾಂ ಹಾಂ, ಒಂದು ಲಿನಿತ್ಗ್ ಆಯ್ಗೊಂಜಿ ಆಟಿ ಕಳಂಜೆ ಬರ್ರೆಂಡು, ಐಕ್ಕೋಸ್ಕರ ರೆಡಿ ಮಲ್ತೀನಿ. ಈರ ಈರೇನ ತೆಮರೋಟ ಪರ. ಹಾಂ, ರೆಡಿ ಮಲ್ದಿನ ಆರಿಗೆ. ಓಕೆ ಅತ್ತೆ, ಒಂದು ಅವು ಎಂಚ ದೀಪಾರ ರಿಕ್ಷಾಡ್? ಹಾಂ, ಫೈನಲ್ ಆದ್ ರೆಡಿ ಮಲ್ತಿನ ಐಟಮ್ ಪೂರ ಗಾಡಿಗೆ ದೇವ್ದು ನಮ್ಮ ಮುಲ್ಪರ್ದು ಪೂಪ ಮಾತ ಕುಲ್ಲಿಯ ನಾನು ಪೋಪಿನಿ. ನಾನು ಶಾಲೆ ಪೋತಿಕ್ವೆ. ನಾನು ಶಾಲೆ ಇಟ್ಬೋದು ಮಸ್ತ್ ಬೇಲೆ ಪೂರ ಇತ್ತಂಡು. ನೀರು ದಿಂಜಾವೊಡು, ಬೊಕ್ಕ ಚೇರ್ ಪೂರ ಸೆಟ್ ಮಲ್ಪೊಡು. ಎಂಕುಲು ಪೂರ ಪೋದು ಮಲ್ತ. ಎಂತ ನಿಮ್ಮದು ಡಿಶ್?
ಇದು ಉಪ್ಪಾಡು ಪಚ್ಚಿರು.
ಉಪ್ಪಡು ಬಚ್ಚಿರು ಮಾಡಿ ತಂದಿದ್ದಾರೆ. ಮೇಡಮ್ನ ಶ್ವೇತಾನವರ ಆಗಮನ. ಎಂತದಂದ್ರಿ?
ಪೈನಾಪಲ್, ಪೈನಾಪಲ್ ಅದೆಂತ ಹೇಳ್ತಾರೆ?
ಏನ ಬಲ್ಲೆ?
ಪನ್ಪೇರು ಗೊತ್ತುಜ್ಜಿ.
ಎಂಜಿನ?
ಒಂದು ಸಾಸಿವೆ ಮುಂಚಿ ಪನ್ಪೇರು ಅದೇ ಅವು.
ಹಾ? ಅಂದ ಹಾಯ್ ಅಂದ. ಐಕ್ ಅಡ್ಡೆ ಐಕ್ ಪನೋಡತ ಎಂಗು ಲೈಕ್ ಸ್ಟಿಕ್ಕರ್ ಪಾಡೋಡತ. ಹಾ, ವೆರಿ ಗುಡ್, ವೆರಿ ಗುಡ್. ಮಂಡಳಿದ ಫಂಕ್ಷನ್ ಪಂಡ ಮಸ್ತ್ ಖುಷಿ ಆಪುಂಡು. ಒಂಜಿ ತಿಂಗಳು ದುಂಬೆ ಎಂಕುಲು ಐಕ್ ಪ್ರಿಪೇರ್ ಮಲ್ಪುವ. ಮಾತೆರ್ಲ ರೆಡಿ ಆವೊಂದು ಬನ್ನಗ ಅಕ್ಲೊಂಜಿ ಮೋನೆದೊಂಜಿ ಐಸಿರ ತೂವರ್ನೆ ಮಸ್ತ್ ಖುಷಿ ಆಪುಂಡು. ಎನ್ನ ಹಸ್ಬೆಂಡ್ ತುಲೆ, ಅಕ್ಲೆಗ್ ಬಾಯ್ಸ್ನಕ್ಲೆಗ್ ವೈಟ್ ಶರ್ಟ್ ಎಲ್ಲ ಲುಂಗಿಲ. ಹಾಯ್, ಇರೆ ಬಲ್ಸರುಂಡ ಯಾನ್ ಬೊಬ್ಬೆ they. Hello, ಬೊಬ್ಬೆ ಪಾಡ್ದಿನಿ ಮಾತ್ರ ಇನಿ ಬಫೆಗೆ ಎತ್ತೆ ಕೂಡ ದಾದ ನೆಂಕುಲ್ ಲಕ್ಕ ಪತ್ತ ಇದ್ದ. ಹಾಯ್ ಹಾಯ್, ನಾನು ಲೇಟ್ ಅಂದ ಮಲ್ಲೆ ಜಿಲಾಕ್ ತೋಚು.
ಅತ್ತಿಗೆ ನಮಗಕ್ ಆಟಿ ಕಳಂಜದ ವೇಷ ಪಾಡ್ತಂಡು. ದಾಯೆ ಪಂಡ ಈ ಸಲಿ ಉದ್ಘಾಟನೆ ಒಂಜಿ ವಿಭಿನ್ನ ರೀತಿಡ್ ಮಲ್ಪುಗ ಪಂದ್ ನನ ಪ್ರೋಗ್ರಾಮ್ ಸ್ಟಾರ್ಟ್ ಆಪುಂಡು.
ಒಂಜಾತ್ ಆಚರಣೆ ರೂಪಡು ಮಲ್ತೊಂದು ಬರೋದಿಲ್ಲ. ಇನಿತ ಈ ಆಟಿಡೊಂಜಿ ದಿನ ವಿಶೇಷ ಕಾರ್ಯಕ್ರಮಡು ನಮ್ಮೊಟ್ಟಿಗೆ ಬತ್ತಿ ಬಿನ್ನೆರೆಡು ಸೇರ್ದಿ ಬಿನ್ನೆರೆಡು ಮಾತಿರೆಲ್ಲ ಮೋಕೆಡು ಎದುಕೊನುಡು ಪಡೆದು ಮಹಿಳಾ ಮಂಡಲದ ಅಧ್ಯಕ್ಷರ ಇಂಚಿನ ಸುನೀತಾ ನರುಣ ಮೇಲ ವಿನಯ ಮಲ್ತೊಂದು.
ಆಟಿ ಕಳಂಜದೊಟ್ಟುಗು ಇನಿ ಉದ್ಘಾಟನೆದ ಕಾರ್ಯಕ್ರಮ, ಕಲಸಗ್ ಅರಿ ಪಾಡುನಂಚಿನ ಕಾರ್ಯಕ್ರಮ. ಮಸ್ತ್ ಒಂಜಿ ಈ ಉದ್ಘಾಟನೆ ಕಾರ್ಯಕ್ರಮ ಮಾತೆರೆಗ್ಲ ಒಂಜಿ ಮೈ ರೋಮಾಂಚನ ಮಲ್ತ್ಂಡ್. ಅಂಚಾದ್ ಮಸ್ತ್ ಖುಷಿ ಆಂಡ್. ಉದ್ಘಾಟನಾ ಕಾರ್ಯಕ್ರಮ ಪೂರ ಆದ್ ಬೈದಿನ ಗೆಸ್ಟ್ ನಕಲ್ನ ಭಾಷಣ ಇತ್ತುಂಡು. ಬೊಕ್ಕ ಮುಲ್ಪ ಒಂಜಿ ಸನ್ಮಾನ ಇತ್ತುಂಡು. ಅವು ಸನ್ಮಾನ ಏರೆಗ್ ಪಂಡ ನಮ್ಮ ಮಂಡಳಿದ ಸದಸ್ಯರಾಯನ, ಮಹಿಳೆ ಸದಸ್ಯರಾಯನ ಆರ್ನ ಮಗಳಿಗೆ ಒಂಜಿ ಸನ್ಮಾನ. ದಾಯೆ ಪಂಡ ಆರ್ CA ಪರೀಕ್ಷೆಡ್ ಮಸ್ತ್ ರ್ಯಾಂಕ್ಡ್ ಪಾಸ್ ಆತೆರ್. ಅಂಚಾದ್ 93% ಪಾಸ್ ಆತೆರ್. ಅಂಚಾದ್ ಅರೆಗೊಂಜಿ ಸನ್ಮಾನ ಕಾರ್ಯಕ್ರಮ ಇತ್ತುಂಡು. ಮಸ್ತ್ ಖುಷಿ ಆಂಡ್. ಈ ಸಾಧನೆ ಎಲ್ಲಿ ಅತ್ತ್. ಸನ್ಮಾನ ಕಾರ್ಯಕ್ರಮ ಪೂರ ಆದ್ ಮಹಿಳೆಯರು ಬಗೆ ಬಗೆತ ತಿಂಡಿ ಮಲ್ತ್ ಕಂದಿತ್ತೆರ್. ಅಂಚಾದ್ ಅಕ್ಲೆಗ್ ಗುರುತಿಸುವಿಕೆ ಕಾರ್ಯಕ್ರಮ ನೆರವೇರಂಡ್.
ಜಾಯ್ಸ್ ಫೆಲಿಸ್ ಬೊಕ್ಕ ವಿನಯ ಪಾಯಸ. ಜಾಯ್ಸ್ ಫೆಲಿಸ್ ಬೊಕ್ಕ ವಿನಯ ಮೆಂತದ ಪಾಯಸ.
ಸಭಾ ಕಾರ್ಯಕ್ರಮ ಪೂರ ಆದ್ ಇತ್ತೆ ನಮ್ಮ ಮುಲ್ಪ ಗ್ರೂಪ್ ಫೋಟೋ ದೆತ್ತೊಂದುಲ್ಲ. ದಾಯೆ ಪಂಡ ಡ್ಯಾನ್ಸ್ ಇತ್ತಿನೆಡ್ದಾತ್ರ ಡ್ರೆಸ್ ಚೇಂಜ್ ಪೋಪೆರ್ ಕೆಲವೆರ್. ಐಕೋಸ್ಕರ ಮುಲ್ಪ ಫಸ್ಟ್ ನಮ್ಮ ಗ್ರೂಪ್ ಫೋಟೋ ದೆತ್ತ. ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಪುಂಡು. ಕೆಲವೇ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತುಂಡು. ದಾಯೆ ಪಂಡ ಸಮಯದ ಅಭಾವ, ಪಂಡ ಸಮಯ ನೈಟ್ ಪ್ರೋಗ್ರಾಮ್ ಇತ್ತಿನೆಡ್ದಾತ್ರ ನಮಕ್ ಸಮಯ ಒಂತೆ ಕಮ್ಮಿ ಇತ್ತುಂಡು. ಅಂಚಾದ್ ಒಂತೆ ಪ್ರೋಗ್ರಾಮ್ ಗ್ರೂಪ್ ದಕ್ಲೆನ ಮಾತ್ರ ಒಂತೆ ಪ್ರೋಗ್ರಾಮ್ ನಮ ಮುಲ್ಪ ದೀದಿತ್ತ. ಅಂಚಾದ್ ಮಾತೆರ್ಲ ಒಂಜಿ ಬಾರಿ ಪೊರ್ಲುಡು ಒಂಜಿ ಪರ್ಫಾರ್ಮೆನ್ಸ್ ಪೂರ ಮಲ್ದೆರ್. ಮಸ್ತ್ ಖುಷಿ ಆಂಡ್. ಆಂಡ ಎಂಕ್ ಮುಲ್ಪ ಸಾಂಗ್ ಪಾಡ್ರೆ ಆಪುಜಿ, ನಿಕ್ಲೆಗ್ ಗೊತ್ತುಂಡು ಕಾಪಿರೈಟ್ ಬೂರುಂಡು. ಮೇಯ್ನ್ ಆದ್ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿ ಬೊಕ್ಕ ಒಣಸುದ ಒಂಜಿ ಗೌಜಿ. ಏತ್ ಬಗೆ ಐಟಮ್ ಇತ್ತುಂಡು ಯಾನ್ ನಿಕ್ಲೆಗ್ ಮುಲ್ಪ ತೋಜಾವೆ.
ಎಂಕ್ಲ್ನ ಎಕ್ಸ್ಪೆಕ್ಟೆಡ್ ಜಾಸ್ತಿ ಜನ ಮೂಲು ಸೇರ್ದಿತ್ತೆರ್. ಮಸ್ತ್ ಖುಷಿ ಆಂಡ್. ಎಂಕ್ಲ್ನ ಈ ಎಲ್ಯ ಪ್ರೋಗ್ರಾಮ್ ಆಟಿಡೊಂಜಿ ದಿನತ ಒಂಜಿ ಪ್ರೋಗ್ರಾಮ್ ಒಂಜಿ ಮಲ್ಲ ಪ್ರೋಗ್ರಾಮ್ ಮಲ್ತ್ ಕೊರ್ನೇಕ್ thank you so much ಮಾತೆರ್ಗ್ಲ. ಬೈದಿನ ಗೆಸ್ಟಿಗ್, ಬೈದಿನ ಬಿನ್ನೆರೆಗ್ ಮಾತೆರ್ಗ್ಲ thank you so much. ಬೊಕ್ಕ ಈ ಒಂಜಿ ಬಗೆ ಬಗೆತ ರೆಸಿಪಿ ಮಲ್ತ್ ಕಂದೆರ್. ನಿಜವಾದ್ ಮಾತೆರ್ನ ಬಾಯಿಡ್ಲ ಬಾರಿ ಒಂಜಿ ಶೋಕುದ ಒಂಜಿ ಅಟಿಲ್ ಮಲ್ದೆರ್. ಪಾಕ ಪ್ರವೀಣ್ಯೆರ್ ಪನ್ಪಿನ ಒಂಜಿ ಪುದರ್ ಕೇಂಡ ಅವೇ ಒಂಜಿ ಮಸ್ತ್ ಖುಷಿ ಆಂಡ್. ಬೈದಿನ ಬಿನ್ನೆರ್ ಗೆಸ್ಟ್ ನಕುಲು ಪೂರ ಪೋಯಿ ಬೊಕ್ಕ ಲಾಸ್ಟ್ಗ್ ಎಂಕ್ಲ ಒಣಸ್ ಮಲ್ತ. ಒಣಸ್ ಮಲ್ತುದು ನನ ಕ್ಲೀನಿಂಗ್ ಮಲ್ಪುನ ಬೇಲೆ. ಶಾಲೆಡ್ ಇತ್ತಿನೆಡ್ದಾವರ ನಮ್ಮ ಕ್ಲೀನ್ ಮಲ್ತ್ ಕೊರೊಡು. ಅಂಚಾದ್ ಮಾತೆರ್ಲ ಕ್ಲೀನ್ ಮಲ್ಪುನ ಟೈಮ್. ಅಮಿತಾ, ಸೋಕ್ ಮಲ್ತು ತೋರಿಸೋಡು. ಯಾ ಏ ಏ ಅಮಿತಾ. ಅವು ಪಾಡು ಜನವೇ. ಈ ಆಟಿಡೊಂಜಿ ದಿನತ ಕೂಟ ಎಂಚೆತ್ತಂಡ್ ಪಂದ್ ಖಂಡಿತ ಕಮೆಂಟ್ ಮಲ್ಪುಲೆ. ಇನಿತ ವ್ಲಾಗನ್ನು ಯಾನ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.